ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ನೋಡ್ತಿರ್ಬೋದು ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಚಾಲೂ ಮಾಡೀನಿ. ಮಧ್ಯಾಹ್ನದ ಬಟ್ಟೆ ಎಲ್ಲ ಒಣ ಹಾಕಿದ್ನೆಲ್ಲ, ಎಲ್ಲ ಒಣಗಿದ್ದು ಆ ಕುರ್ನ ತಂದು ಇವಾಗ ಮಡ್ಚಿಡಾಕತ್ತೀನಿ. ಇವು ನಿನ್ನೆ ಬಟ್ಟೆನೂ ಒಂದು ಸ್ವಲ್ಪ ಮಿಕ್ಸ್ ಆಗ್ಯಾವ ನೋಡ್ರಿ. ಯಾಕಂದ್ರೆ ಇತ್ತಿತ್ತಲಾಗೆ ಬಿಸಿಲಂತ್ರ ಒಟ್ಟ ಬಿಡ ಬಿಡದೇ ಇಲ್ಲ ಅಂದ್ರೆ ಒಂಥರ ಮುಸುಕಿಟ್ಟಂಗೆ ಆಗ್ಬಿಟ್ಟದ. ಹಾಗಾಗಿ ಬಟ್ಟೆನೇ ಒಣಗಿಲ್ಲ. ನಿನ್ನೆ ಬಟ್ಟೆನೂ ಒಂದು ಸ್ವಲ್ಪ ಅದಾವು, ಇವತ್ತು ಬಟ್ಟೆ ಇವತ್ತಿನ ಬಟ್ಟೆನೂ ಒಂದು ಸ್ವಲ್ಪ ಇವತ್ತು ಬಿಸಿಲು ಬಿದ್ದಂಗೆ ಆಗಿತ್ತು. ಹಾಗಾಗಿ ಪೂರ್ತಿ ಮೇಲ್ಗಡೆ ಹೋಗಿ ಹಾಕಿ ಬಂದಿದ್ದೆ ಬಟ್ಟೆ. ಹಾಗಾಗಿ ಒಣ ಬಟ್ಟೆ ಒಣಗಿದ್ದು. ನಿನ್ನೆ ಬಟ್ಟೆ ಇವತ್ತಿನ ಬಟ್ಟೆ ಎಲ್ಲನೂ ಮೇಲ್ಗಡೆ ಹೋಗಿ ಹಾಕಿ ಬಂದಿದ್ದೆ, ಪೂರ್ತಿ ಒಣಗಿದ್ದು ಎಲ್ಲ ಕುರ್ ತೊಗೊಂಬಂದು ಇವಾಗ ಮಡ್ಚಿಡಾಕತ್ತೀನಿ ನೋಡ್ರಿ. ಹಾಗೆ ಫ್ರೆಂಡ್ಸ್, ಇವತ್ತು ಅಡುಗೆ ಕೂಡ ಆಗ್ಯದ ಆಲ್ಮೋಸ್ಟ್ ಅಲ್ಲೆಲ್ಲನೂ ಮಧ್ಯಾಹ್ನದ್ದು. ಮತ್ತು ರಾತ್ರಿ ಒಂದು ಸ್ವಲ್ಪ ಚಪಾತಿ ಅಷ್ಟು ಮಾಡ್ಬೇಕು ನೋಡ್ರಿ. ಉಣ ಬಂದಾಗ ಒಂದು ಸ್ವಲ್ಪ ಮಾಡಿ ಕೊಟ್ರೆ ಎಲ್ಲ ಅಡುಗೆ ಮುಗಿ ಅಡುಗೆ ಕೆಲಸ ಮುಗ್ದಂಗೆ ಆಗುತ್ತೆ ನೋಡ್ರಿ ಫ್ರೆಂಡ್ಸ. ಅದೇ ರೀತಿ ಇವತ್ತಿನ ಟಾಪಿಕ್ ಏನಂತಂದ್ರೆ, ನಾವು ನಮ್ಮ ಜೀವನವನ್ನು ಸುಲಭವಾಗಿಸ್ಕೊಳ್ಬೇಕಂದ್ರೆ ಏಳು ಲೈಫ್ ಸ್ಟೈಲ್ ಹ್ಯಾಕ್ಸ್ ಯಾವ್ಯಾವ ಅಂಥೇಳಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಈ ಹ್ಯಾಕ್ಸ್ಗಳು ನಮ್ಗೆ ಬಹಳ ಸಿಂಪಲ್ ಅನಿಸಿದ್ರು ಕೂಡ ಇವು ನಮ್ಮ ದಿನನಿತ್ಯ ಜೀವನದಾಗ ಭಾಳ ಹೆಲ್ಪ್ ಆಗ್ತಾವೆ ನೋಡ್ರಿ. ಅವು ಯಾವ್ಯಾವ ಅಂಥೇಳಿ ಇವಾಗ ಒಂದೊಂದಾಗಿ ನೋಡೋಣ ಬನ್ನಿ ಫ್ರೆಂಡ್ಸ. ಬೆಳಿಗ್ಗೆ ಸಮಯವನ್ನು ಉಳಿಸುವಂತಹ ಟ್ರಿಕ್ ನೋಡ್ರಿ. ಅಂದ್ರೆ ನಾವು ರಾತ್ರಿ ಮಲಗೋಕ್ಕಿಂತ ಮುಂಚೆನೇ ನಾವು ನಾಳೆ ಅಂಥ ಬಟ್ಟೆ ಹಾಕೋಬೇಕು, ಯಾವ ಬ್ಯಾಗನ್ನು ಒಯ್ಬೇಕು, ಯಾವ ಶೂವನ್ನು ಹಾಕೋಬೇಕು ಎಲ್ಲನೂ ನಾವು ರಾತ್ರಿನೇ ನಾವು ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ಉದಾಹರಣೆ ಹೇಳ್ಬೇಕಂದ್ರೆ ಕೆಲ್ಸಕ್ಕೆ ಹೋಗು ಹೋಗುವಂಥ ಹೆಣ್ಮಕ್ಳು ಅವರು ರಾ ಇಂಥ ಎಲ್ಲ ಕೆಲಸನ ರಾತ್ರಿನೇ ಅವರು ರೆಡಿ ಮಾಡಿ ಮುಂಚಿತವಾಗಿಯೇ ಸಿದ್ಧಪಡಿಸ್ಕೊಂಡು ಇಟ್ಕೋಬೇಕು. ನಾ ಅವ್ರು ಇಂಥ ಈ ಈ ಥರ ಕೆಲಸನೆಲ್ಲ ಮಾಡ್ಕೊಳ್ಳದೆ ಹಾಗೆ ಅವರು ಬೆಳಿಗ್ಗೆ ಪಟ ಪಟ ಎದ್ಬಿಟ್ಟು ಎಲ್ಲ ಕೆಲಸನ ಮಾಡ್ಕೊಳಕ್ಕೆ ನಿಂತರು ಅಂತಂದ್ರೆ ಆವಾಗ ಕೆಲಸದ ಗಡಿಬಿಡಿ ಒಳಗೆ ಏನೂ ಎಲ್ಲ ಕೆಲಸನೂ ಅಸ್ಪಷ್ಟವಾಗಿಬಿಡ್ತದೆ. ಆ ರೀತಿ ಆಗಬಾರ್ದು, ಎಲ್ಲನೂ ಎಲ್ಲನೂ ನೀಟಾಗಿ ಆಗ್ಬೇಕಂತಂದ್ರೆ ನಾವು ಹಿಂದಿನ ದಿನ ಅಂದ್ರೆ ರಾತ್ರಿ ಮಲಗೋಕ್ಕಿಂತ ಮುಂಚೆನೇ ನಾವು ನಾಳೆ ಎಂಥ ಬಟ್ಟೆ ಹಾಕೋಬೇಕು, ಯಾವ ಸಾರಿ ಹಾಕೋಬೇಕು, ಅದಕ್ಕೆ ಮ್ಯಾಚ್ ಆಗುವಂಥ ಯಾವ ಬ್ಯಾಗನ್ನು ನಾವು ಒಯ್ಬೇಕು, ಯಾವ ಶೂ ಹಾಕೋಬೇಕು ಅಂಥೇಳಿ ನಾವು ಎಲ್ಲವನ್ನು ಮುಂಚಿತವಾಗಿ ಸಿದ್ಧಪಡಿಸ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಬೆಳಿಗ್ಗೆ ನಮ್ಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ತಡ ಆಗುವುದಿಲ್ಲ. ಅವಾಗ ನಾವು ಸಮಯ ಸಮಯ ಎಂಬುದು ಬೆಳಗಿನ ಸಮಯ ಎಂಬುದು ನಮ್ಗೆ ಉಳಿಸ್ಲಿಕ್ಕೆ ಅಂದ್ರೆ ನಾವು ಲೆ ಒಂದು ಸ್ವಲ್ಪ ನಿಧಾನಕ್ಕೆ ನಾವು ಕೆಲ್ಸಕ್ಕೆ ಹೋಗಿ ಹೋದರೂ ಕೂಡ ಅಲ್ಲಿ ಅಂದ್ರೆ ನಿಧಾನಕ್ಕೆ ಅಂತಂದ್ರೆ ಒಂದು ಸ್ವಲ್ಪ ನಮ್ಗೆ ಅಂದ್ರೆ ನಾವೆಲ್ಲ ಕೆಲಸ ಅಂದ್ರೆ ನಮ್ಮ ಕೆಲಸ ನಾವು ಮಾಡ್ಕೊಳಕ್ಕೆ ಅಲ್ಲಿ ನಮ್ಗೆ ಒಂದು ಸ್ವಲ್ಪ ಟಮಯ ಟೈಮ್ ಅನ್ನೋದು ಸಿಗ್ತದೆ ಅಲ್ಲಿ. ಇಲ್ಲಾಂದ್ರೆ ನಾವು ಮುಂಚಿತವಾಗಿ ಈ ಎಲ್ಲ ಕೆಲಸಗಳನ್ನು ನಾವು ಮಾಡ್ಕೊಳ್ಳದೆ ಹಾಗೇ ನಾವು ಬೆಳಿಗ್ಗೆ ಎದ್ಬಿಟ್ಟು ಅಡುಗೆ ಕೆಲಸ ಅದನ್ನೆಲ್ಲ ಮಾಡ್ಕೋತಾ ಕುಂತ್ವಿ ಅಂತಂದ್ರೆ ಆವಾಗ ನಮ್ಗೆ ಯಾವ ಕೆಲಸ ಮಾಡ್ಕೋಬೇಕು, ಯಾವ ಕೆಲಸ ಆಮೇಲೆ ಮಾಡಬೇಕು ಅಂಥೇಳಿ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಮೊದಲೇ ಇಂಥ ಎಲ್ಲ ಕೆಲಸನ ನಾವು ರಾತ್ರಿನೇ ಮಾಡಿಟ್ಕೋಬೇಕು ನೋಡ್ರಿ. ಇದು ಅತಿ ಮುಖ್ಯವಾದಂತಹ ಟ್ರಿಕ್ ನೋಡ್ರಿ.
ಅದೇ ರೀತಿ ಮುಂದಿನ ಹ್ಯಾಕ್ಸ್ ಯಾವುದಂತಂದ್ರೆ ಹಣವನ್ನು ಉಳಿಸುವಂಥ ಹ್ಯಾಕ್. ಅಂದ್ರೆ ನಾವು ಏನಾದರೂ ಏನಾದರೂ ತೊಗೊಳಕ್ಕೆ ಹೋದಾಗ, ಅಂದ್ರೆ ಶಾಪಿಂಗ್, ಬಟ್ಟೆ ಶಾಪಿಂಗ್ ಅಂತ ಹೋಗಿರ್ತೇವೆ, ಇಲ್ಲಾಂದ್ರೆ ಇಲ್ಲಾಂದ್ರೆ ಮನೆಗೆ ಬೇಕಾದಂಥ ದಿನಸಿ ಸಾಮಾನನ್ನು ತೊಗೊಳಕ್ಕೆ ಅಂಗಡಿಗೆ ಅಂತೇಳಿ ಹೋಗಿರ್ತೀವಿ. ಆವಾಗ ನಾವು ಏನು ಲಿಸ್ಟ್ ಅಂದ್ರೆ ಸಾಮಾನುಗಳು ಯಾವ ಸಾಮಾನು ತೊಗೋಬೇಕು ಅಂಥೇಳಿ ಲಿಸ್ಟ್ ಮಾಡಿ ಮಾಡ್ಕೊಳ್ಳದೆ ಹಾಗೇ ಅಂಗಡಿಗೆ ಹೋದ್ವಿ ಅಂತಂದ್ರೆ ಅಲ್ಲಿ ಯಾವ ಸಾಮಾನು ತೊಗೋಬೇಕು, ಯಾವ ಸಾಮಾನು ಬಿಡಬೇಕು ನಮ್ಗೆ ಗೊತ್ತಾಗೋದಿಲ್ಲ. ಹಂಗೆ ಆ ರೀತಿ ಆಗಬಾರ್ದು. ಆವಾಗ ಹಣ ಎಷ್ಟು ವೇಸ್ಟ್ ಆಗುತ್ತೆ, ಎಷ್ಟು ಖರ್ಚಾಗೋದು ಎಷ್ಟು ಖರ್ಚಾಗುತ್ತೆ ಅಂಥೇಳಿ ನಮ್ಗೆ ಲೆಕ್ಕಕ್ಕೆ ಬರೋಂಗಿಲ್ಲ. ಆ ರೀತಿ ಆಗಬಾರ್ದು ಅಂತಂದ್ರೆ ನಾವು ಮೊದಲೇ ನಾವೇನು ಮಾಡಬೇಕು ಅಂದ್ರೆ ಖರೀದಿ ಮಾಡೋಕೆ ಹೋದಾಗ, ಅಂದ್ರೆ ಬಟ್ಟೆ ಖರೀದಿ ಖರೀದಿ ಆಗಿರಲಿ, ಇಲ್ಲಾಂದ್ರೆ ಅಂದ್ರೆ ದಿನಸಿ ಸಾಮಾನನ್ನ ತರಕ್ಕೆ ಹೋ ಅಂದ್ರೆ ದಿನಸಿ ಸಾಮಾನನ್ನ ತರುವ ಅಂಗಡಿ ಹೋ ಹೋದಲ್ಲಿ ಆಗಿರ್ಬೋದು, ಎಲ್ಲೇ ಎಲ್ಲೇ ನಾವು ಖರೀದಿ ಅಂತೇಳಿ ಹೋದಾಗ ನಾವು ಮೊದಲೇ ಏನು ಮಾಡ್ಕೋಬೇಕು, ಒಂದು ಲಿಸ್ಟನ್ನು ನಾವು ರೆಡಿ ಮಾಡ್ಕೋಬೇಕು. ಈ ಸಾಮಾನು ತೊಗೋಬೇಕು, ಈ ಸಾಮಾನು ತೊಗೋಬೇಕಂತ ಹೇಳಿ ಒಂದು ಲಿಸ್ಟಲ್ಲಿ ನಾವು ರಿತ ಬರ್ಕೊಂಡು ಹೋಗಬೇಕು. ಆ ಲಿಸ್ಟ್ನಲ್ಲಿರುವಂಥ ವಸ್ತುಗಳನ್ನೇ ನಾವು ಖರೀದಿ ಮಾಡಿದ್ವಿ ಅಂತಂದ್ರೆ ಅಲ್ಲಿ ಅನಗತ್ಯ ಖರ್ಚೆಂಬುದು ಆಗೋದಿಲ್ಲ ನೋಡ್ರಿ. ಅಂದ್ರೆ ಆ ಲಿಸ್ಟಲ್ಲಿ ಯಾವ ಸಾಮಾನು ಇರ್ತದೆ ಅದನ್ನಷ್ಟೇ ನಾವು ತೊಗೊಳ್ಕೊತಾ ಹೋದ್ವಿ ಅಂತಂದ್ರೆ ಅಲ್ಲಿ ಅನಗತ್ಯ ಹಣ ಎಂಬುದು ಖರ್ಚಾಗೋದಿಲ್ಲ. ಲಿಸ್ಟಲ್ಲಿ ಲಿಸ್ಟ್ನಲ್ಲಿ ಇರೋದನ್ನೇ ನಾವು ತೊಗೊಂಡು ಮನೆಗೆ ಬರ್ತೀವಿ. ಇಲ್ಲಾಂದ್ರೆ ನಾವು ಲಿಸ್ಟ್ ಮಾಡ್ಕೊಳ್ಳದೆ ಹಾಗೆ ನಾವು ಅಂಗಡಿಗೆ ಹೋದ್ವಿ ತ ಅಂದ್ರೆ ಏನಾದರೂ ಸಾಮಾನು ತರ್ಲಕ್ಕೆ ಹೋದ್ವಿ ಅಂತಂದ್ರೆ ಅಲ್ಲಿ ಎಷ್ಟು ಹಣ ಖರ್ಚಾಗುತ್ತೆ ಅಂಥೇಳಿ ನಮ್ಗೆ ಗೊತ್ತೇ ಆಗೋದಿಲ್ಲ. ಆ ರೀತಿ ಆಗಬಾರ್ದು ಅಂತಂದ್ರೆ ನಾವು ಮುಂಚಿತವಾಗಿಯೇ ನಾವು ಖರೀದಿಗೆ ಹೋಗೋ ಮುಂಚಿತವಾಗಿಯೇ ಒಂದು ಲಿಸ್ಟನ್ನು ತಯಾರಿ ಮಾಡಿಕೊಂಡು ಖರೀದಿ ಮಾಡೋಕೆ ಹೋಗ್ಬೇಕು ನೋಡ್ರಿ. ಅಲ್ಲಿ ನಮ್ಗೆ ಹಣ ಎಂಬುದು ಉಳಿತಾಯ ಆಗುತ್ತೆ. ಹಾಗೆ ಮುಂದಿನ ಹ್ಯಾಕ್ ಯಾವುದಂತಂದ್ರೆ ಅಡುಗೆಯ ಹ್ಯಾಕ್. ಅಂದ್ರೆ ನಾವು ಮುಂಚಿತವಾಗಿಯೇ ನಾವು ರಾತ್ರಿ ಮಲಗೋಕ್ಕಿಂತ ಮುಂಚಿತವಾಗಿಯೇ ನಾವು ನಾಳೆ ಯಾವ ಅಡುಗೆ ಮಾಡಬೇಕು, ಬೆಳಿಗ್ಗೆ ಯಾವುದು ಬೆಳಿಗ್ಗೆ ಏನು ಟಿಫನ್ ಮಾಡಬೇಕು, ಮತ್ತು ಮಧ್ಯಾಹ್ನ ಏನು ಮಾಡಬೇಕು, ರಾತ್ರಿ ಏನು ಮಾಡಬೇಕು ಅಂಥೇಳಿ ಮುಂಚಿತವಾಗಿಯೇ ನಾವು ಮುಂಚಿತವಾಗಿಯೇ ನಾವು ಮನಸ್ಸಲ್ಲಿ ನಾವು ಅಂದ್ಕೊಂಡು ಅದಕ್ಕೆ ಏ ಅದಕ್ಕೆ ಏನೇನು ತರಕಾರಿಗಳು ಬೇಕು, ಅವೆಲ್ಲ ಅದಾವೋ ಇಲ್ಲ ಮನ್ಯಾಗ ಅಂಥೇಳಿ ನಾವು ಮುಂಚಿತವಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ನಾ ಎಕ್ಸಾ ಉದಾಹರಣೆ ಹೇಳ್ಬೇಕಂದ್ರೆ ನಾವು ನಾಳೆ ಉಪ್ಪಿಟ್ಟು ಮಾಡ್ಬೇಕಂತ ಹೇಳಿ ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ವಿ ಅಂತ ತಿಳ್ಕೊರಿ. ಆವಾಗ ನಮ್ಗೆ ಅದಕ್ಕೆ ಉಪ್ಪಿಟ್ಟಿಗೆ ಹಾಕಬೇಕಾದಂಥ ತರಕಾರಿಗಳೆಲ್ಲ ಅದಾವೋ ಇಲ್ಲ ಮನ್ಯಾಗ ಅಂಥೇಳಿ ಒಮ್ಮೆ ಚೆಕ್ ಮಾಡಿ ಇಟ್ಕೋಬೇಕು. ಅದಕ್ಕೇನಾದರೂ ಆ ಉಪ್ಪಿಟ್ಟಿಗೆ ಬೇಕಾದಂಥ ಏನಾದರೂ ತರಕಾರಿಗಳನ್ನು ನಾವು ಮುಂಚಿತವಾಗಿ ಕಟ್ ಮಾಡಿ ಇಟ್ಕೋ ಇಟ್ಕೋಬೇಕಂಥೇಳಿ ಅನ್ನಿಸ್ತಂದ್ರೆ ನಾವು ಮುಂಚಿತವಾಗಿ ಹಿಂದಿನ ಹಿಂದಿನ ದಿನದಲ್ಲಿ ನಾವು ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಬೆಳಿಗ್ಗೆ ನಾವು ಬೆಳಿಗ್ಗೆ ನಾವು ಅಂದ್ರೆ ಬೆಳಿಗ್ಗೆ ನಾವು ಬೇಗನೆ ನಾವು ಟಿಫನನ್ನು ರೆಡಿ ಮಾಡ್ಬೋದು. ಅದೇ ರೀತಿ ಹೇಳ್ಬೇಕಂತಂದ್ರೆ ಕೆಲಸಕ್ಕೆ ಹೋಗುವಂಥ ಅದು ಹೆಣ್ಮಕ್ಳು ಬೆಳಗ್ಗೆ ಅವ್ರಿಗೆ ಅವರು ಬೇಗನೆ ಎಲ್ಲನೂ ಕೆಲಸ ಮಾಡ್ಕೋಬೇಕಾಗಿ ಆಕಿರ್ತದೆ. ಆ ಟೈಮ್ದಲ್ಲಿ ಈ ರೀತಿ ನಾವು ಮುಂಚಿತವಾಗಿಯೇ ಎಲ್ಲ ತರಕಾರಿಗಳನ್ನು ಹಿಂದಿನ ದಿನದಲ್ಲಿ ನಾವು ಅಂದ್ರೆ ಟಿಫನ್ಗೆ ಬೇಕಾದಂಥ ಎಲ್ಲ ತರಕಾರಿಗಳನ್ನಾಗಿರ್ಬೋದು ಎಲ್ಲನೂ ನಾವು ಹಿಂದಿನ ದಿನದಲ್ಲೇ ನಾವು ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ವಿ ಅಂತಂದ್ರೆ ನಮ್ಗೆ ಆವಾಗ ಅಡ್ಗೆ ಕೆಲಸ ಎಂಬುದು ಈಸಿ ಆಗತ್ತೆ ನೋಡಿರಿ. ಅದೇ ರೀತಿ ಮತ್ತು ನಾವು ಉಪ್ಪಿಟ್ಟು, ಅದೇ ರೀತಿ ನಾವು ಚಪಾತಿ ಮಾಡ್ಬೇಕಂತಂದ್ರೆ ಹಿಂದಿನ ದಿನದಲ್ಲಿ ನಮ್ಗೆ ಅಂದ್ರೆ ಹಿಂದಿನ ಅಂದ್ರೆ ಮಲಗುಕಿಂತ ರಾತ್ರಿ ಮಲಗುಕ್ಕಿಂತ ಮುಂಚಿತವಾಗಿಯೇ ನಾವು ಹಿಟ್ಟನ್ನು ಅಂದ್ರೆ ಗೋಧಿ ಹಿಟ್ಟನ್ನು ನಾದಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಬಿಟ್ವಿ ಅಂತಂದ್ರೆ ಬೆಳಿಗ್ಗೆ ಪ ಬೆಳಿಗ್ಗೆ ಪಟ್ ಪಟ ಟಿಫನ್ ಆದ ಕೂಡಲೇ ನಾವು ಚಪಾತಿನ ಮಾಡಿ ಟಿಫನ್ ಬಾಕ್ಸ್ಗೆ ಹಾಕ್ಕೊಂಡು ಒಯ್ಬೋದು ನೋಡಿರಿ ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳು. ಈ ರೀತಿ ನಾವು ಮುಂಚಿತವಾಗಿಯೇ ನಾವು ಅಡುಗೆಗೆ ಏನು ಬೇಕು ಏನು ಬೇಡ ಅಂಥೇಳಿ ನಾವು ಎಲ್ಲನೂ ನೋಡಿ ಇಟ್ಕೋಬೇಕು ನೋಡಿರಿ. ಇಲ್ಲಾಂದ್ರೆ ಏನೂ ನಾವು ರೆಡಿ ಮಾಡ್ಕೊಳ್ಳದೆ ನಾವು ಬೆಳಗ್ಗೆ ಎದ್ದ ಕೂಡಲೇ ಅಡುಗೆ ಮಾಡಕ್ಕೆ ನಿಂತ್ವಿ ಅಂತಂದ್ರೆ ನಮ್ಗೆ ಅವಾಗ ಏನದ ಮನ್ಯಾಗ ಏನಿಲ್ಲ ಅಂಥೇಳಿ ಗೊತ್ತಾಗೋದಿಲ್ಲ. ಆವಾಗ ಟೈಮ್ ಎಂಬುದು ಹಾಳಾಗುತ್ತೆ. ಆವಾಗ ಯಾವ ಕೆಲಸನೂ ಬೇಗ ಬೇಗನೆ ಆಗೋದಿಲ್ಲ ನೋಡಿರಿ. ಆವಾಗ ನಮ್ಗೆ ಸ್ವಲ್ಪ ಅಡುಗೆ ಮಾಡೋಕೆ ಕಷ್ಟ ಆಗ್ಬೋದು. ನಾವು ಮುಂಚಿತವಾಗಿಯೇ ಎಲ್ಲನೂ ನೋಡ್ಕೊಂಡು ಇಟ್ಕೋಬೇಕು ನೋಡಿರಿ. ಅದೇ ರೀತಿ ಮುಂದಿನ ಹ್ಯಾಕ್ ಯಾವುದಂತಂದ್ರೆ ಸಮಯ ನಿರ್ವಹಣೆಯ ಹ್ಯಾಕು. ಅಂದರೆ ನಾವು ನಮ್ಮ ಕೆಲಸದ ಅಂದ್ರೆ ಆ ದಿನದ ಆ ದಿನದ ಕೆಲಸದ ನಾವು ಟು do ಲಿಸ್ಟನ್ನು ರೆಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಅಂದ್ರೆ ಯಾವ ಟೈಮ್ ಒಳಗೆ ಯಾವ ಕೆಲಸ ಆಗಬೇಕು ಅಂಥೇಳಿ ಒಂದು ಟೈಮನ್ನು ನಾವು ನಿಗದಿ ನಿಗದಿಪಡಿಸಿಟ್ಕೊಂಡಿರ್ಬೇಕು ನೋಡಿರಿ. ಈ ಟೈಮ್ ಒಳಗೆ ಉದಾಹರಣೆ ಹೇಳ್ಬೇಕಂದ್ರೆ ಈ ಟೈಮ್ ಒಳಗೆ ಈ ಕೆಲಸ ಆಗಬೇಕು, ಈ ಟೈಮ್ ಒಳಗೆ ಈ ಕೆಲಸ ಆಗಬಾರ್ದು ಅಂಥೇಳಿ ನಾವು ಒಂದು ಒಂದು ಮನಸ್ಸಲ್ಲಿ ಅಂದ್ಕೊಂಡು ನಾವು ಆ ಕೆಲಸನ ಆ ಟೈಮಲ್ಲೇ ನಾವು ಮಾಡಿದ್ವಿ ಅಂತಂದ್ರೆ ಆವಾಗ ನಮ್ಗೆ ಕೆಲಸದ ಭಾರ ಎಂಬುದು ಆಗೋದಿಲ್ಲ. ಆವಾಗ ನಮ್ಗೆ ಆ ದಿನದ ಆ ದಿನ ಎಂಬುದು ಸುಗಮವಾಗಿ ನಮ್ಗೆ ಸಾಗ್ಲಿಕ್ಕೆ ಈ ಎಲ್ಲ ಈ ಎಲ್ಲ ಹ್ಯಾಕ್ಗಳು ನಮ್ಗೆ ಸಹಾಯ ಆಗುತ್ತೆ ನೋಡಿರಿ. ಫ್ರೆಂಡ್ಸ್, ಇವತ್ತು ನಾಷ್ಟ ನಾನು ದಪಾಟಿ ಮಾಡಾಕತ್ತೀನಿ ನೋಡ್ರಿ. ದಪಾಟಿಗೆ ಮೆಂತ್ಯ ಪಲ್ಯ ಸಬ್ಬಸ್ಗೆ ಇದ್ದಿದ್ದಿಲ್ಲ. ನಾನು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡ್ಲೆ ಹಿಟ್ಟು ಮತ್ತು ಜೋಳದ ಹಿಟ್ಟು ಹಾಕಿ ಉಳ್ಳಾಗಡ್ಡಿ ಮತ್ತು ಜೀರಿಗೆ ಜೀವಾನ ಹಾಕಿ ನಾನು ಉಪ್ಪು ಹಾಕಿ ಟಮ ಅದೇ ರೀತಿ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿ ನಾನು ಸಿಂಪಲಾಗಿ ದಪಾಟಿ ಮಾಡಾಕತ್ತೀನಿ. ಇದನ್ನು ನಾವು ತುಪ್ಪ ಬಿಸಿ ಇದ್ದಾಗ ತುಪ್ಪದಲ್ಲಿ ಹಚ್ಕೊಂಡು ತಿಂದ್ರೆ ಬೆಸ್ಟ್, ಚಲೋ ಆಗುತ್ತೆ. ಅದೇ ರೀತಿ ಸ್ವಲ್ಪ ಮ ಆರಿದ ಮ್ಯಾಗ ಮೊಸರು ಹಚ್ಕೊಂಡು ತಿಂದರೂ ಕೂಡ ರುಚಿ ಆಗುತ್ತೆ ನೋಡಿರಿ. ಇವಾಗ ನೋಡ್ತಿರ್ಬೋದು ನಾನು ದಪಾಟಿ ಮಾಡಾಕತ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ಅದೇ ರೀತಿ ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇನ್ನೂ ಹೊಸದಾಗಿ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ನೋಡಿರಿ. Okay, bye.